ಕುಷ್ಟಗಿ ಪ್ರವಾಸ ಮಂದಿರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕುಷ್ಟಗಿ ತಾಲೂಕಿನ ಪತ್ರಕರ್ತರಿಗೆ ಪತ್ರಿಕೆಯ ಕಾರ್ಡ ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಡನ್ನು ತಾಲೂಕಾ ಅಧ್ಯಕ್ಷರು ವಿತರಣೆ ಮಾಡಿದರು. ವರದಿಗಾರರು ಶ್ರೀ ಚಂದ್ರಶೇಖರ್ ಕುಂಬಾರ್.
ಹೊಸ ಸಂಘದ ಸ- ಸ- ಸಂಘದ ಹೊಸ ಕಾರ್ಡ್ಗಳು ಹಾಗೂ ನವೀಕರಣ ಕಾರ್ಡ್ಗಳ ಬಗ್ಗೆ ಆ, ಕಳೆದ ಫೆಬ್ರವರಿಯಲ್ಲಿ ನಾವು ಅರ್ಜಿ ಕರೆದಿದ್ದೆವು. ರಾಜ್ಯದ ಮುಖಾಂತರ ಅರ್ಜಿ ಕರೆದಿದ್ರು. ಅದೇ ರೀತಿಯಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ತಾಲೂಕಿನಿಂದ ಇಪ್ಪತ್ನಾಲ್ಕು ಅರ್ಜಿಗಳನ್ನು ನಾವು ಸ್ವೀಕಾರ ಮಾಡಿದ್ವಿ. ಅದೇ ರೀತಿಯಾಗಿ ಪ್ರಾಮಾಣಿಕವಾಗಿ ಸಂಘದ ಪರವಾಗಿ ಯಾರು ಕೆಲಸ ಮಾ ಸರಿಯಾಗಿ ಆ ಒಂದು ನಿಬಂಧನೆಗೆ ಒಳಪಟ್ಟು ಯಾರು ಕರೆಕ್ಟ್ ಸಂಘದ ಪರವಾಗಿ ಕೆಲಸ ಮಾಡ್ತಾರೆ, ಪ್ರಾಮಾಣಿಕತೆಯಿಂದ ಇದ್ದಾರೆ, ಅವ್ರಿಗೆ ಸರಿಯಾಗಿ ಕಾರ್ಡ್ಗಳನ್ನು ರಾಜ್ಯದ ಸದಸ್ಯರು ಅಪ್ರೂವಲ್ ಕೊಟ್ಟು ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಸದಸ್ಯರಿಗೂ ಕೂಡ ಕಾರ್ಡ್ಗಳನ್ನು ಅನುಮೋದಿಸಿ ಅನುಮೋದಿಸಿ ಕಳಿಸಿದ್ದಾರೆ. ಎಲ್ಲರ ಕಾರ್ಡ್ಗಳು ಸರ್ವ ಸದಸ್ಯರು ಬಂದಿದ್ದಾವೆ. ಅದೇ ರೀತಿಯಾಗಿ ಆ ಕಾರ್ಡ್ಗಳ ಹಂಚಿಕೆ ಮಾಡೋದಕ್ಕಾಗಿ ಒಂದು ಸ- ಸಂಕ್ಷಿಪ್ತ ಸಭೆಯ ಮೂಲಕ ಒಂದು ಹಂಚ್ಕೊಳ್ಳೋಣ ಅಂತ ಒಂದು ಈ ಸಭೆಯನ್ನು ಕರೆದ ಕರೆಯಲಾಗಿದೆ. ಈ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಅಧ್ಯಕ್ಷರಾದ ತಾಲೂಕು ಅಧ್ಯಕ್ಷರಾದ ವೆಂಕಟೇಶ್ ಕುಲಕರ್ಣಿ ಅವರಿಗೆ ಸ್ವಾಗತ ಹಾಗೂ ಅಭಿನಂದನೆಗಳು. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಸಮಿತಿ ಸದಸ್ಯರಾದ ಬಾಕ್ಳೆ ಸ ರವೀಂದ್ರ ಬಾಕ್ಳೆ ಸರ್ ಅವರಿಗೂ ಕೂಡ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಎಲ್ಲ ಸದಸ್ಯರಿಗೂ ಕೂಡ ಸದಸ್ಯರಾದ ಆ, ಪುನೀತ್ ಕರ್ನಾಟಕ ನಮ್ಮ ಸರ್ ಆದ ದಿವಾಂಜಿ ಸರ್ ಅವರಿಗೂ, ಶರಣಬಸವ ನಲ್ಲಹಳ್ಳಿ ಅವರಿಗೂ ಮತ್ತು ಮೈಲಾರಪ್ಪ, ಆ, ಶಾಣ ಇವರು ಲೈ- ಶಾಣಪ್ಪ ಲೈನಾದವರು, ಭೀಮನಗೌಡರು, ಭೀಮಸೇನ್ ಕುಲಕರ್ಣಿ ಅವರು ಮತ್ತು ಪಾವಡಪ್ಪ ಚೌಡ್ಕಿ ಅವರು, ಚಂದ್ರಶೇಖರ್ ಕುಂಬಾರ್ ಅವರು, ಪರಶಿವಮೂರ್ತಿ ಅವರು, ಈ ಮತ್ತು ನಮ್ಮ ಇವರು ಜ್ಯೋತಿಮಠ ಅಜ್ಜವರು ಹಾಗೂ ಅನಿಲ್ ಕಂಬಾರ್ ಕೊಡ್ತಾ ಒಂದೆರಡು ಅಭಿಪ್ರಾಯವನ್ನು ನಮ್ಮ ಅಧ್ಯಕ್ಷರು ವ್ಯಕ್ತಪಡಿಸ್ತಾರೆ.
ಮೊದಲು ವಂದಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬಾಕಳೆ ಸರ್ ಮತ್ತು ದೇವರಂಜಿ ಶರಣಬಸವ ಅವರು, ಬಾಳೆಪ್ಪ ಅವರು, ಪರಶಿವಮೂರ್ತಿ ಅವರು, ಭೀಮಣ್ಣವರು, ಹನುಮಣ್ಣವರು.
ಕುಷ್ಟಗಿ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಂತ ವೆಂಕಟೇಶ್ ಕುಲಕರ್ಣಿ ಅವರೇ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸರ್ವ ಸದಸ್ಯರೇ, ಎಲ್ಲ ಹಿರಿಯರೇ, ಇವತ್ತಿನ ತುಂಬ ಸಂತೋಷದ ದಿನ. ಯಾಕಂತಂದ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವು ನಮ್ಮ ಕಾರ್ಡನ್ನು ನವೀಕರಣ ಮಾಡಿಕೊಂಡು ಎಲ್ಲರಿಗೂ ಕೊಡುವಂಥ ವ್ಯವಸ್ಥೆ ರಾಜ್ಯ ಸಂಘಟನೆ ಮಾಡ್ತಾ ಇದೆ. ಇವತ್ತು ಈಗಾಗಲೇ ಸಕ್ರಿಯವಾಗಿ ಯಾರು ಕಾರ್ಯನಿರ್ವಹಿಸ್ತಾರೆ, ಇದು ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಕಾರ್ಯ ಮರೆತ ಪತ್ರಕರ್ತರ ಸಂಘ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಸಕ್ರಿಯವಾಗಿ ಯಾರು ಕರ್ತವ್ಯ ನಿರ್ವಹಿಸ್ತಾರೆ ಅಂಥವ್ರಿಗೆ ಕಾರ್ಡ್ ಕೊಡ್ಬೇಕು ಅನ್ನುವಂಥ ನಿಟ್ಟಿನೊಳಗೆ ಈಗಾಗಲೇ ರಾಜ್ಯ ಸಂಘಟನೆ ಅವರು ಒಂದು ಮಾಹಿತಿ ರವಾನಿಸಿದ್ರು. ಆ ನಿಟ್ಟಿನೊಳಗೆ ನಾವೆಲ್ಲ ಕೂಡ ಮಾಡಿದ್ದೇವೆ. ಎಲ್ಲರಿಗೂ ಕೂಡ ಕಾರ್ಡ್ಗಳು ಲಭ್ಯವೆ, ಇವತ್ತೆಲ್ಲ ನೀಡು ನೀಡು ನೀಡ್ತಾ ಇದ್ದೇವೆ. ಮತ್ತು ಆದರೂ ಕೂಡ ಕೆಲವು ಕೆಲವು.